ತಂಡದ ನಾಟಕವನ್ನು ನಿರ್ದೇಶಿಸಿದವರು ಹಾಗೂ ರಂಗಶಂಕರದಿಂದ ನೇಮಿಸಲ್ಪಟ್ಟವರು ಮತ್ತು ರಾಜ್ಯಾದ್ಯಂತ ಅನೇಕ ನಾಟಕಗಳನ್ನು ನಿರ್ದೇಶಿಸಿದವರು ಮತ್ತು TV ಮಾಧ್ಯಮದಲ್ಲೂ ಅವರು ಕೆಲಸ ಮಾಡಿದವರು ಮಂಜುನಾಥ್ ಎಲ್ ಬಡಗೇರ್ ಅಂತ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ರಂಗಶಂಕರದ ವತಿಯಿಂದ ಅವರು ಯಾರೂ ಬರಲಿಲ್ಲ, ಅದರ ಒಂದು ದಿಕ್ಪತ್ರ ಇದೆ. ರಂಗಭೂಮಿ ನಿಂತ ನೀರಾಗಬಾರದು, ಸದಾ ಹೊಸ ಹೊಸ ಸಾಧ್ಯತೆಗಳನ್ನು ಹುಡುಕುತ್ತಾ ಹೊಸ ಪರಿಧಿಗಳನ್ನು ಅನ್ವೇಷಿಸುತ್ತಾ ನಿರಂತರ ಚಾಲನೆಯಲ್ಲಿರಬೇಕು. ಈ ದಿಕ್ಕಿನಲ್ಲಿ ಕೇವಲ ನಾಟಕ ಪ್ರಯೋಗಗಳು ಮಾತ್ರವಲ್ಲ, ಹೊಸ ಹೊಸ ಕಾರ್ಯಕ್ರಮಗಳನ್ನು ರೂಪಿಸಿಕೊಳ್ಳುತ್ತಿರಬೇಕು, ಹಲವು ಕಾರ್ಯಕ್ಷೇತ್ರಗಳನ್ನು ಒಳಗೊಳ್ಳುತ್ತಿರಬೇಕು. ಇದು ರಂಗಶಂಕರದ ಒಂದು ಅಲಿಖಿತ ಉದ್ದೇಶ, ನಿಯಮ. ಈ ಹಿಂದೆ ರಂಗಶಂಕರ ಎರಡು ಕಾರ್ಯಕ್ರಮಗಳನ್ನು ರೂಪಿಸಿತ್ತು. ಮೇಕಿಂಗ್ ಥಿಯೇಟರ್ ಕಾರ್ಯಕ್ರಮ ಯುವ ನಿರ್ದೇಶಕರನ್ನು ಪ್ರೋತ್ಸಾಹಿಸಲು ಮತ್ತು ಹೊಸ ರಂಗ ಪ್ರಯತ್ನಗಳನ್ನು ರೂಢಿಸಲು ರಂಗಶಂಕರ ಕಂಡುಕೊಂಡ ಒಂದು ಸಾರ್ಥಕ ಪ್ರಯೋಗ. ಅಂತೆಯೇ ಹೊಸ ಕಾರ್ಯಕ್ಷೇತ್ರಗಳನ್ನು ಹುಡುಕಿಕೊಳ್ಳಲು ಲೋಕ ಸಂಚಾರ ಎಂಬ ಕಾರ್ಯಕ್ರಮವನ್ನು ರೂಪಿಸಿಕೊಂಡಿತ್ತು. ಪ್ರಸ್ತುತ ಇವೆರಡೂ ಕಾರ್ಯಕ್ರಮಗಳನ್ನು ಒಂದು ಮಾಡಿ ಈಗ ಕಳೆದ 3 ವರ್ಷಗಳಿಂದ ರಂಗಶಂಕರದ ಕನ್ನಡ ನಾಟಕೋತ್ಸವವನ್ನು ನಡೆಸುತ್ತಾ ಬಂದಿದೆ. ಕರ್ನಾಟಕದ ಯುವ ನಿರ್ದೇಶಕರಿಗೆ ಪ್ರೋತ್ಸಾಹಿಸಲು, ಹೊಸ ಪ್ರಯೋಗಗಳಿಗೆ ದಾರಿ ಮಾಡಿಕೊಡಲು ರಂಗಶಂಕರ ಈ ಕಾರ್ಯಕ್ರಮವನ್ನು ಬಳಸಿಕೊಳ್ಳುತ್ತಿದೆ. ರಂಗಶಂಕರವೇ ಯುವ ನಿರ್ದೇಶಕರನ್ನು ಆಯ್ದು ಅವರು ಪ್ರಯೋಗಿಸಬಹುದಾದ ನಾಟಕವನ್ನು, ಪರಿಕಲ್ಪನೆಯನ್ನು ರಂಗಶಂಕರಕ್ಕೆ ಪ್ರಸ್ತುತಪಡಿಸಿದ ಬಳಿಕ ಆಯ್ದ ನಾಟಕಗಳನ್ನು ನಿರ್ದೇಶಕರು ಒಂದು ತಂಡದೊಂದಿಗೆ ಆ ನಾಟಕವನ್ನು ಸಿದ್ಧಪಡಿಸಿದ ಮೇಲೆ ಆ ನಾಟಕಗಳ ಗುಚ್ಛವೇ ಈ ರಂಗಶಂಕರದ ಕನ್ನಡ ನಾಟಕೋತ್ಸವ. 2023ರಲ್ಲಿ ಶೇಷಗಿರಿ ಮತ್ತು ರಂಗಶಂಕರದಲ್ಲಿ ಹಾಗೂ 2024ರಲ್ಲಿ ಚಾಮರಾಜನಗರ ಮತ್ತು ಶೇಷಗಿರಿಯಲ್ಲಿ ಈ ಉತ್ಸವ ನಡೆಯಿತು. 2025ರ ಉತ್ಸವವನ್ನು ಸಿದ್ದಾಪುರದಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ. ಈ ಉತ್ಸವಕ್ಕಾಗಿ 4 ಜನ ಯುವ ನಿರ್ದೇಶಕರನ್ನು ಅವರ ಆಯ್ಕೆಯನ್ನು ನಾಟಕಗಳನ್ನು ಗುರುತಿಸಲಾಗಿದೆ. ಹಿತ್ಲಕೈ ಸಿದ್ದಾಪುರದ ಹೆಸರಾಂತ ನಾಟಕ ತಂಡ ಒಡ್ಡೋಲಗ, ಸಿದ್ದಾಪುರದ ಸಂಸ್ಕೃತಿ ಸಂಪದ ಹಾಗೂ ಸಿದ್ದಾಪುರದ ಶ್ರೀ ಶೃಂಗೇರಿ ಶಂಕರ ಮಠದ ಸಹಕಾರದೊಂದಿಗೆ ಈ ಉತ್ಸವವನ್ನು ಏರ್ಪಡಿಸಲಾಗಿದೆ. ಉತ್ಸವದ ವಿವರಗಳು ಹೀಗಿವೆ. ನವೆಂಬರ್ 12 ಒಡ್ಡೋಲಗ ಹಿತ್ಲಕೈ ಸಿದ್ದಾಪುರದ ಪ್ರಸ್ತುತಿ ನಿಸರ್ಗಪ್ರಿಯ ಅವರ ಶುನಶೇಪ, ನಿರ್ದೇಶನ ಮಂಜುನಾಥ್ ಎಲ್ ಬಡಗೇರವರದ್ದು. ನವೆಂಬರ್ 13 ಗಜಾನನ ಯುವಕ ಮಂಡಳಿ ಶೇಷಗಿರಿ ಪ್ರಸ್ತುತಿಪಡಿಸುವಂಥದ್ದು ಕುವೆಂಪು ಅವರ ಬೆರಳಿಗೆ ಕೊರಳು, ನಿರ್ದೇಶನ ನವೀನ್ ಸಾಣಿಹಳ್ಳಿ ಅವರದ್ದು. ಹಾಗೆ ನವೆಂಬರ್ 14 ರಂಗಸಂಪದ ಬೆಳಗಾವಿ ಪ್ರಸ್ತುತಿ ಅವರ ಪ್ರಸ್ತುತಿ ಸಂಧ್ಯಾ ಎಸ್ ಅವರ ನಿರ್ದೇಶನ, ಎಸ್ ಅವರ ಕೃತಿ ನಕ್ಷತ್ರ ಯಾತ್ರಿಕರು, ನಿರ್ದೇಶನ ಸವಿತಾ ಭೈರಪ್ಪ. ನವೆಂಬರ್ 15 ಕಿನ್ನರ ಮೇಳ ತುಮರಿ ಅವರು ಪ್ರಸ್ತುತ ಮಾಡ್ತಾರೆ. ಕೀರ್ತಿನಾಥ್ ಕುರ್ತಕೋಟೆ ಅವರ ಈ ನಾಟಕವನ್ನು ಆಧರಿಸಿ ಆ ಮನಿ ಅನ್ನುವಂಥ ನಾಟಕ, ನಿರ್ದೇಶನ ಅಮಿತ್ ರೆಡ್ಡಿ ಅವರು. ನಾಟಕ ಪ್ರದರ್ಶನಗಳು ಪ್ರತಿದಿನ 7 ಗಂಟೆಗೆ ಸಿದ್ದಾಪುರದ ಶ್ರೀ ಶೃಂಗೇರಿ ಮಠದಲ್ಲಿ ನಡೆಯುತ್ತವೆ. ಪ್ರವೇಶ ದರ 50 ರೂಪಾಯಿ ಇರುತ್ತದೆ. ರಂಗ.